ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ 45 ರೌಡಿ ಶೀಟರ್ಗಳನ್ನ 5 ಜಿಲ್ಲೆಗೆ ಗಡಿಪಾರು. ಎನ್ ಶಶಿಕುಮಾರ್. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿರಂತರ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುತ್ತಿದ್ದ ವಿವಿಧ ಠಾಣೆಗಳಲ್ಲಿನ ಒಟ್ಟು 45 ರೌಡಿ ಶೀಟರ್ಗಳನ್ನು 5 ಜಿಲ್ಲೆಗೆ ಗಡಿಪಾರು ಮಾಡಿ ಆದೇಶ ಹೊರಡಿಸಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಹೇಳಿದರು. ಈ ಕುರಿತು ಹುಬ್ಬಳ್ಳಿ ಉಪನಗರ ಪೊಲೀಸ್ ಠಾಣೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮಗಳನ್ನು ಇಲಾಖೆಯಿಂದ ಕೈಗೊಳ್ಳಲಾಗುತ್ತಿದೆ. ಈಗ ಅದರ ಮುಂದುವರಿದ ಭಾಗವಾಗಿ ನಿರಂತರವಾಗಿ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುತ್ತಿದ್ದವರನ್ನ ಗುರುತಿಸಿ 45 ಜನ ರೌಡಿ ಶೀಟರ್ಗಳನ್ನ ಬೀದರ್, ಯಾದಗಿರಿ, ತುಮಕೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗೆ ಗಡಿಪಾರು ಮಾಡಲಾಗಿದೆ. ಧಾರವಾಡ ಶಹರ ಪೊಲೀಸ್ ಠಾಣೆಯ 7 ಜನ, ಉಪನಗರ ಪೊಲೀಸ್ ಠಾಣೆಯ 3 ಜನ, ವಿದ್ಯಾಗಿರಿ ಠಾಣೆಯ 7 ಜನ, ಧಾರವಾಡದ 3 ಪೊಲೀಸ್ ಠಾಣೆ ವ್ಯಾಪ್ತಿಯ ಒಟ್ಟು 17 ಜನ ಗಡಿಪಾರು ಮಾಡಲಾಗಿದೆ. ಇನ್ನು ಹುಬ್ಬಳ್ಳಿ ನಗರದ ಶಹರ ಠಾಣೆಯ 1, ಉಪನಗರ ಠಾಣೆಯ 1, ಕಮಿಷನರೇಟ್ ಠಾಣೆಯ 2 ಜನ, ಬೆಂಡಿಗೇರಿ ಠಾಣೆಯ 3 ಜನ, ಕಸ್ಬಾಪೇಟ್ ಠಾಣೆಯ 9 ಜನ, ಅಶೋಕ್ ನಗರ ಠಾಣೆಯ 2 ಜನ, ವಿದ್ಯಾನಗರ ಠಾಣೆಯ 1, ಎಪಿಎಂಸಿ ನವನಗರ ಠಾಣೆಯ 4 ಜನ, ಜೊತೆಗೆ ಕೇಶವಾಪುರ ಠಾಣೆಯ 5 ಜನ ಸೇರಿ ಹುಬ್ಬಳ್ಳಿ ವ್ಯಾಪ್ತಿಯಲ್ಲಿ ಒಟ್ಟು 28 ಜನ ರೌಡಿ ಶೀಟರ್ಗಳನ್ನು ಗಡಿಪಾರು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು. ಒಂದು ವೇಳೆ ಗಡಿಪಾರು ಆದೇಶ ಉಲ್ಲಂಘಿಸಿದಲ್ಲಿ ಈ ರೌಡಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳುವ ಮೂಲಕ ಖಡಕ್ ಸಂದೇಶ ನೀಡಿದರು.
ಇಳಿಯುವಿಕೆಯನ್ನ ಖಾತರಿಪಡಿಸ್ಕೊಳ್ಳಿಕ್ಕೆ ವಿವಿಧ ರೀತಿಯಲ್ಲಿ ತಪಾಸಣೆಯನ್ನು ಕೂಡ ಮಾಡ್ತಿರ್ತಾರೆ. ಒಟ್ಟು ಬೀದರ್, ಯಾದಗಿರಿ, ಗುಲ್ಬರ್ಗ, ದಕ್ಷಿಣ ಕನ್ನಡ ಹಾಗೂ ಚಾಮರಾಜನಗರ ಈ 5 ಜಿಲ್ಲೆಗಳಿಗೆ ಒಟ್ಟು 45 ಜನ ಗಡಿಪಾರು ಮಾಡಲಾಗಿದೆ. ಈ ಗಡಿಪಾರು ಆದೇಶ ಜಾರಿಯಲ್ಲಿರುವಂತಹ ಸಮಯದಲ್ಲಿ 6 ತಿಂಗಳ ಕಾಲ ಈಗ ಜಾರಿಯಲ್ಲಿರುತ್ತೆ. ಈ 6 ತಿಂಗಳಲ್ಲಿ ಅವರು ಯಾವ ಒಂದು ಜಿಲ್ಲೆಗೆ ಅಥವಾ ಯಾವ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ, ಅದರಿಂದ ಅವರು ಹೊರಗಡೆ ಬರಬೇಕು ಅನ್ನುವಂಥದ್ದಾದ್ರೆ ನ್ಯಾಯಾಲಯದ ಅನುಮತಿಯನ್ನು ಪಡ್ಕೊಂಡು ಬರ್ಬೇಕಾಗುತ್ತೆ. ಅಥವಾ ನಾವು ಮಾಡಿರೋ ಆದೇಶವನ್ನ ಚಾಲೆಂಜ್ ಮಾಡಿ ಅದರಲ್ಲಿ ಏನಾದರೂ ರಿಲೀಫ್ ಸಿಕ್ಕರೆ ಬರ್ಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಅವರೇನಾದ್ರೂ ಮತ್ತೆ ವಾಪಸ್ ಬಂದಂತ ಸಂದರ್ಭದಲ್ಲಿ ಆ ಎಕ್ಸ್ಟರ್ನ್ಮೆಂಟ್ ಆದೇಶವನ್ನ ಬ್ರೀಚ್ ಮಾಡಿದ್ದಾರೆ ಅಂತ ನಾವು ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಬಂಧನಕ್ಕೊಳಪಡಿಸುವಂತ ಪ್ರಕ್ರಿಯೆ ಕೂಡ ಮಾಡ್ಬೋದು. ಈ 45 ಜನರ ವಿವಿಧ ಅಪರಾಧಿಕ ಹಿನ್ನೆಲೆಯಲ್ಲಿರುವಂಥವ್ರು ಮತ್ತೆ ಗಂಭೀರ ಪ್ರಕರಣಗಳಲ್ಲಿ ತೊಡಕೊಂಡಿರೋರು ಅಷ್ಟೇ ಅಲ್ಲದೆ ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ ಅನೇಕ ಕೇಸ್ಗಳಲ್ಲಿ ಅಪರಾಧಿಗಳಾಗಿರುವಂಥದ್ದು, ಆರೋಪಿಗಳಾಗಿರುವಂಥದ್ದು, ಮತ್ತೆ ಕೋರ್ಟ್ ಟ್ರಯಲ್ ನಡೀತಾ ಇರುವಂಥದ್ದು, ಈ ಥರದ್ದೆಲ್ಲ ಪ್ರಕ್ರಿಯೆ ಇದೆ. ಇದಕ್ಕೆ ಇಮಿಡಿಯೇಟ್ ಕಾಸ್ ಆಫ್ ಆಕ್ಷನ್ 2024ರಲ್ಲಿ ಕೂಡ ಇವರು ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥದ್ದು. ಮತ್ತೆ ಈ ಹಿಂದೆ ಮುಂಜಾಗ್ರತಾ ಕ್ರಮ ಅಡಿಯಲ್ಲಿ 107 ಮತ್ತು 110 ರೀತಿಯ ಪ್ರಕರಣಗಳಲ್ಲಿ ನಾವು ಜಾರಿ ಮಾಡಿದ್ದಾಗ್ಯೂ ಕೂಡ ಮತ್ತೆ ಅಪರಾಧಗಳನ್ನು ಮಾಡಿರುವಂಥದ್ದು ಅಥವಾ ಅವರೇನು ಗುಡ್ ಬಿಹೇವಿಯರ್ದು ಬೈಂಡಿಂಗ್ ಓವರ್ ಆಗಿರುತ್ತೆ ಅದನ್ನ ಬ್ರೀಚ್ ಮಾಡಿರುವಂತಹ ಪ್ರಕರಣಗಳು ಕೂಡ ಇದಾವೆ. ಇದರಲ್ಲಿ ನಾವು ಠಾಣಾವಾರು ಹೇಳೋದಾದ್ರೆ ಅದ್ರದ್ದು ಒಂದು ವಿವರವನ್ನ ಕೊಟ್ಟಿದ್ದೇನೆ. ಅತಿ ಹೆಚ್ಚು ಪ್ರಕರಣಗಳನ್ನ ಕಸ್ಬಾಪೇಟೆಯಲ್ಲಿ 9 ಪ್ರಕರಣಗಳು, ಶಹರ ಧಾರವಾಡ ಮತ್ತು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ 7 ಪ್ರಕರಣಗಳು, ಕೇಶವಪುರದಲ್ಲಿ 5 ಪ್ರಕರಣಗಳು, APMC ನವನಗರದಲ್ಲಿ 4 ಸೇರಿದಂತೆ ಒಟ್ಟು 45 ಪ್ರಕರಣಗಳಲ್ಲಿ 45 ವ್ಯಕ್ತಿಗಳ ಮೇಲೆ ನಾವು ಈ ಗಡಿಪಾರು ಆದೇಶವನ್ನು ಮಾಡಲಾಗಿದೆ. ಇದರ ಜೊತೆಗೆ ನಾವು ಇನ್ನೂ ಹಲವಾರು ಮಂದಿಯನ್ನ ಗಡಿಪಾರು ಮಾಡಲಿಕ್ಕೆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರುವಂಥದ್ದು, ಅಂದ್ರೆ ನ್ಯಾಯಾಂಗ ಬಂಧನದಲ್ಲಿ ಜೈಲುಗಳಲ್ಲಿ ಇರೋದು ಕಂಡು ಬಂದಿದೆ. ಅವರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಲೋಪ, ಅದು ಫಿರ್ಯಾದಾರಿಗೆ ಬೆದರಿಸುವಂಥದ್ದು ಇರ್ಬೋದು, ವಿಟ್ನೆಸಸ್ಗೆ ಬೆದರಿಸುವಂಥದ್ದು ಇರ್ಬೋದು, ಅಥವಾ ಅವರ ಬೇಲ್ ಕಂಡೀಷನ್ಸ್ ವಯಲೇಟ್ ಮಾಡುವಂಥದ್ದು ಇರ್ಬೋದು, ಮತ್ತೆ ಮುಂದುವರೆದು ಅದೇ ರೀತಿ ಪ್ರಕರಣಗಳನ್ನ ಮಾಡುವಂಥದ್ದು ಇರ್ಬೋದು. ಯಾವುದೇ ಒಂದು ಲೋಪದೋಷ ಕಂಡರೂ ಕೂಡ ಅವ್ರ ವಿರುದ್ಧ ಕೂಡ ಮತ್ತೆ ಈ ಗಡಿಪಾರು ಆದೇಶವನ್ನ ಮಾಡಲಾಗುತ್ತೆ ಒಂದು. ಎರಡನೇದು, ಕೆಲವು ವ್ಯಕ್ತಿಗಳು ನಾಪತ್ತೆ ಆಗಿದ್ದಾರೆ. ಈ ಗಡಿಪಾರು ಆದೇಶ ನಾವು ರೆಡಿ ಮಾಡಿಕೊಂಡು ನಾವು ಮಾಡಿದ ತಕ್ಷಣ ಅವ್ರ ಮೇಲೆ ಎಕ್ಸಿಕ್ಯೂಟ್ ಆಗಲ್ಲ. ಅವ್ರನ್ನ ನಮ್ಮ ವಶಕ್ಕೆ ತಗೋಬೇಕು, ಅವ್ರ ಕಡೆಯಿಂದ ವಿವರಣೆ ತಗೋಬೇಕು, ಮತ್ತೆ ಅವ್ರನ್ನ ಮತ್ತೆ ಫರ್ದರ್ ಆದೇಶ ಮಾಡಿ ಅವ್ರನ್ನ ಕಳಿಸ್ಬೇಕಾಗುತ್ತೆ. ಸಾಕಷ್ಟು ನಮ್ಮ ಗಡಿಪಾರು ಮಾಡಬೇಕಾದಂತ ವ್ಯಕ್ತಿಗಳ ಪಟ್ಟಿಯಲ್ಲಿರುವಂಥವ್ರು ಸದ್ಯಕ್ಕೆ ಸ್ಥಳೀಯವಾಗಿ ಪತ್ತೆ ಆಗಿಲ್ಲ. ಅಂದ್ರೆ ಎಲ್ಲಾದ್ರೂ ಹೊರ ರಾಜ್ಯ ಅಥವಾ ಹೊರ ಜಿಲ್ಲೆಗಳಲ್ಲಿ ಅಥವಾ ಸ್ಥಾನಿಕವಾಗಿದ್ರು ಪೊಲೀಸರ ಕೈಗೆ ಸಿಗದಂಗೆ ತಲೆಮರೆಸ್ಕೊಂಡು ಓಡಾಡ್ತಿರುವಂತ ಕೆಲವು ವ್ಯಕ್ತಿಗಳು ಇರೋದ್ರಿಂದ ಅವ್ರು ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಠಾಣಾವಾರು ನಾವು ಪರಿಶೀಲನೆ ಮಾಡಿ, ಪರಾಮರ್ಶೆ ಮಾಡಿ, ಪಟ್ಟಿ ಮಾಡಿ ಇನ್ನೂ ಬಹಳಷ್ಟು ಜನರ ಒಂದು ಪಟ್ಟಿ ಸಿದ್ಧ ಇದೆ. ಯಾರು ನಾಪತ್ತೆ ಆಗಿರುವಂಥವ್ರು ನಮ್ಮ ಗಡಿಪಾರು ಪ್ರಕ್ರಿಯೆಗೆ ಎಲಿಜಿಬಲ್ ಇದ್ದಾರೆ ಅನ್ನುವಂಥ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ವಶಕ್ಕೆ ತಗೊಂಡು ಆದೇಶ ಮಾಡುವಂಥದ್ದು ಮತ್ತು ಹೆಚ್ಚುವರಿಯಾಗಿ ಇನ್ನು ಯಾರು ಇದಕ್ಕೆ ಒಳಪಡ್ಬೋದು ಅನ್ನುವಂಥದ್ದು ಕೂಡ ನಾವು ಒಂದು ಹೆಚ್ಚಿನ ಪರಾಮರ್ಶೆ ಅಗತ್ಯತೆ ಇದೆ ಅನ್ನುವಂಥದ್ದು ಕಂಡು ಬಂದಿದೆ. ಅದ್ರ ಜೊತೆಗೆ ಗಡಿಪಾರಿಗಿಂತ ನೆಕ್ಸ್ಟ್ ಲೆವೆಲ್ ಆಫ್ ಮುಂಜಾಗ್ರತಾ ಕ್ರಮ ಇರುವಂಥದ್ದು, ಇದಕ್ಕಿಂತ ಹೆಚ್ಚು ತೀವ್ರತೆಯ ಅಪರಾಧ ಹಿನ್ನೆಲೆ ಇರುವಂಥವ್ರಿಗೆ ಗೂಂಡಾ ಆಕ್ಟ್. ಆ ಗೂಂಡಾ ಆಕ್ಟ್ ಪ್ರಕ್ರಿಯೆಯಲ್ಲಿ ಕೂಡ ಯಾರ್ಯಾರು ಎಲಿಜಿಬಲ್ ಆಗ್ತಾರೆ ಅನ್ನುವಂಥದ್ದು ನಮ್ಮ ಠಾಣೆಗಳಲ್ಲಿ ಕೆಲವರನ್ನ, ಅಂದ್ರೆ ಇಷ್ಟು ದೊಡ್ಡ ನಂಬರ್ಸ್ ಅಲ್ಲಿ ಇರಲ್ಲ, ಇದಕ್ಕಿಂತ ಸ್ವಲ್ಪ ಕಡಿಮೆ ನಂಬರ್ಸ್ ಅಲ್ಲಿ ಇರುತ್ತೆ, ಅವುಗಳ ಪಟ್ಟಿಯನ್ನು ಮಾಡಲಾಗಿದೆ. ಅವುಗಳ ವಿರುದ್ಧ ಗೂಂಡಾ ಆಕ್ಟ್ ಕಾಯ್ದೆಯನ್ನು ಕೂಡ ಆದಷ್ಟು ಬೇಗ ಜಾರಿ ಮಾಡಲಾಗಿದೆ. ಸರಿ, ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಪರಾಧಗಳ ತಡೆ, ಅಪರಾಧಗಳ ಪತ್ತೆ, ಮಹಿಳೆಯರ ಮತ್ತು ಮಕ್ಕಳ, ವಿದ್ಯಾರ್ಥಿನಿಯರ, ಯುವತಿಯರ ಸುರಕ್ಷತೆ.
ಹಾಗೂ ಮಾದಕ ವಸ್ತು ಮುಕ್ತ ಅವಳಿ ನಗರ ಮಾಡುವಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಸಾಕಷ್ಟು ಕ್ರಮಗಳನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಗೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫೋಕಸ್ ಏರಿಯಾ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನುವಂಥದ್ದು ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೆಡ್ಲರ್ಸ್ಗಳ ಮೇಲೆ ಮತ್ತು ಕನ್ಸ್ಯೂಮರ್ಸ್ ಮಾಡೋದ್ರ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದು ಉಂಟು. ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ, ಯುವತಿಯರ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಇದು ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು ಅಥವಾ ಬೇರೆ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳ ಪ್ರಿಮೈಸಸ್ ಅಲ್ಲಿ ಎಲ್ಲ ಕಡೆ ಅತ್ಯಂತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕಾಲಕಾಲಕ್ಕೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಮತ್ತೆ ಘಟನೆಗಳು ನಡೆದ ಸಂದರ್ಭದಲ್ಲಿ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿದೆ. ಅದು ಮುಂದುವರೆದಂತೆ ನಾವು ಕಳೆದ ವರ್ಷ ಸುಮಾರು 1472 ವ್ಯಕ್ತಿಗಳ ಮೇಲೆ ನಮ್ಮ BNSS ಅಡಿಯಲ್ಲಿ ಮತ್ತು BNSS ಜಾರಿ ಬರಲಿಕ್ಕಿಂತ ಮುಂಚೆ CRPC ಅಡಿಯಲ್ಲಿ, ಹಳೆಯ CRPC ಏನು 107, 108, 110 ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಅದರಲ್ಲಿ ಉತ್ತಮ ನಡತೆಯನ್ನ ಮತ್ತೆ ಉತ್ತಮ ನಡವಳಿಕೆಯನ್ನ ಇಟ್ಕೋಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ 107, ಅದೇ ರೀತಿ ರೂಢಿಗತ ಅಪರಾಧ ಮಾಡಿರುವಂಥವ್ರ ಮೇಲೆ 110 CRPC ಅಡಿಯಲ್ಲಿ, ಹಿಂದಿನ CRPC ಅದಕ್ಕೆ ಕರೆಸ್ಪಾಂಡಿಂಗ್ BNSS ಅಲ್ಲಿ ಯಾವುದು ಕಾಯ್ದೆಗಳು ಅನ್ವಯ ಆಗ್ತವೆ ಆ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅದರಲ್ಲಿ ರೌಡಿ ಶೀಟರ್ಸ್ ಸೇರಿದಂತೆ ಇತರೆ ಪ್ರಮುಖ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಅದರಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇವನ್ ಡ್ರಗ್ ಪೆಡ್ಲಿಂಗ್ ಮಾಡುವಂತ ಸುಮಾರು 170 ವ್ಯಕ್ತಿಗಳ ವಿರುದ್ಧ ಕೂಡ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಅದ್ರ ಮುಂದುವರೆದು ನಮಗೆ ಕಾನೂನಲ್ಲಿ ಇನ್ನೂ ಬಹಳಷ್ಟು ಅವಕಾಶಗಳಿದ್ದಾವೆ. ಯಾಕಂದ್ರೆ ನಾವು ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಅದಾದ್ಮೇಲೆ ಮತ್ತೆ ಈ ರೀತಿ ಚಟುವಟಿಕೆಯನ್ನ ಮಾಡಬಾರ್ದು ಅಂತ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿರುವಂಥದ್ದು. ಅಷ್ಟಾಗಿಯೂ ಕೂಡ ರಿಪೀಟ್ ಅಫೆಂಡರ್ಸ್ ನಮ್ಮಲ್ಲಿ ಸಾಕಷ್ಟು ಎಗ್ ಆಫ್ ಅಫೆನ್ಸಸ್ ಅಲ್ಲಿ ಇದ್ರು. ಆ ರಿಪೀಟ್ ಅಫೆಂಡರ್ಸ್ ಏನಿದ್ದಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ಅಧಿನಿಯಮ 1963ರ ಕಲಂ 55ರ ಅನ್ವಯ ಏನು ಗಡಿಪಾರು ಪ್ರಕ್ರಿಯೆ ಇದೆ ಅದನ್ನ ಮಾಡುವುದು ಕೂಡ ಒಂದು ಸಾಧನವಾಗಿದೆ.
ಅದರಲ್ಲಿ ಯಾವುದೇ ವ್ಯಕ್ತಿಯ ಚಲನವಲನ ಅಥವಾ ಕಾರ್ಯಗಳು ವ್ಯಕ್ತಿಗೆ ಅಥವಾ ಸ್ವತ್ತಿಗೆ ಭಯ, ಅಪಾಯ ಅಥವಾ ಹಾನಿ ಉಂಟು ಮಾಡುತ್ತವೆಯೋ ಅಥವಾ ಮಾಡುವ ಉದ್ದೇಶದ ಹಿನ್ನೆಲೆಯಲ್ಲಿ ಏನಾದರೂ ಅಪರಾಧಗಳು ಮಾಡಿದಂಥ ಸಂದರ್ಭದಲ್ಲಿ ಅಂಥವ್ರ ವಿರುದ್ಧ ನಾವು ಕರ್ನಾಟಕ ಪೊಲೀಸ್ ಅಧಿನಿಯಮ 1963 ಕಲಂ 55ರ ಅನ್ವಯ ಎಕ್ಸ್ಟರ್ನಮೆಂಟ್ ಅಥವಾ ಗಡೀಪಾರು ಅಂತ ಏನ್ ಕರಿತೀವಿ, ಆ ಒಂದು ಕಾನೂನು ಅವಕಾಶವನ್ನು ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ನಾವು ಮುಂದಾಗಿದ್ವಿ. ಅದರ ಹಿನ್ನೆಲೆಯಲ್ಲಿ ಇದೊಂದು ಪ್ರೊಸೀಜರ್ ಇರುತ್ತೆ. ಪ್ರೊಸೀಜರಲ್ಲಿ ಫಸ್ಟು ಆ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಬೇಕು, ಯಾಕೆ ಅವರ ವಿರುದ್ಧ ಗಡೀಪಾರು ಮಾಡಬೇಕು ಅನ್ನುವಂಥದ್ದು ಒಂದು ಸ್ಪೀಕಿಂಗ್ ಆರ್ಡರ್ ಅನ್ನ ನಮ್ಮ ಮ್ಯಾಜಿಸ್ಟೀರಿಯಲ್ ಪವರ್ಸ್ ಹೊಂದಿರುವಂತಹ DCP law and order ಅವರು ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಬೇಕಾಗುತ್ತೆ. ಅದನ್ನೆಲ್ಲ ಒಳಗೊಂಡಂತೆ ಕಳೆದ ಒಂದು 2ರಿಂದ 3 ತಿಂಗಳ ಕಾಲ ನಿರಂತರ ಪ್ರಕ್ರಿಯೆ ಮಾಡಿದ್ವಿ. ಪ್ರಕ್ರಿಯೆ ಮಾಡಿ ಆ ಒಂದು ಫೈನಲ್ ಆರ್ಡರ್ಸ್ ಅನ್ನ ಲಾಸ್ಟ್ ಒಂದು 3-4 ಡೇಸ್ ಅಲ್ಲಿ ಮಾಡಿ ಕಳೆದ 4-5 ದಿನದಿಂದ ಫೈನಲ್ ಆರ್ಡರ್ಸ್ ಅನ್ನ ಮಾಡಿ ನಾವು ಅದನ್ನ ಜಾರಿ ಕೂಡ ಮಾಡಿದ್ದೇವೆ. ಒಟ್ಟು ನಮ್ಮ ಅವಳಿ ನಗರದ ವ್ಯಾಪ್ತಿಯಲ್ಲಿ 45 ಜನರನ್ನ ಗಡೀಪಾರು ಮಾಡುವಂತ ಒಂದು ಮಹತ್ವದ ಕಾನೂನು ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಇದು ಜನರಲಿ ಎಲೆಕ್ಷನ್ಸ್ ಇದ್ದಂಥ ಸಂದರ್ಭದಲ್ಲಿ ಅಥವಾ ಯಾವ್ದಾದ್ರು ಕಾನೂನು ಸುವ್ಯವಸ್ಥೆ ಎದುರಾದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಯಾವ್ದಾದ್ರು ಗಂಭೀರ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಒಂದು ರೂಢಿ ಅನ್ನೋ ರೀತಿಯಲ್ಲಿ ಮಾಡಲಾಗ್ತಾ ಇತ್ತು. ಆದ್ರೆ ಅವಳಿ ನಗರ ಅಪರಾಧ ಮುಕ್ತ ಮಾಡಬೇಕು ಮತ್ತೆ ಈ ರೀತಿ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂದ್ರೆ ರೂಢಿಗತ ಅಪರಾಧಿಗಳೇನಿದ್ದಾರೆ ಅವ್ರಗಳ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಹಿನ್ನೆಲೆಯಲ್ಲಿ ಒಟ್ಟು 45 ಜನರ ಮೇಲೆ ನಾವು ಗಡೀಪಾರು ಆದೇಶವನ್ನು ಮಾಡಿದ್ದೇವೆ. ಆ ಗಡೀಪಾರು ಆದಂತ ವ್ಯಕ್ತಿಗಳನ್ನ ಬೀದರ್, ಗುಲ್ಬರ್ಗ, ಯಾದಗಿರಿ, ಚಾಮರಾಜನಗರ ಮತ್ತು ದಕ್ಷಿಣ ಕನ್ನಡ ಈ 5 ಜಿಲ್ಲೆಗಳಿಗೆ ಗಡೀಪಾರು ಮಾಡಿರುವಂಥದ್ದು ಮಾಡಲಾಗಿದೆ. ಇದರಲ್ಲಿ ನಾವು ಅವ್ರು ಯಾವ್ಯಾವ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನೋದು ನೋಡೋದಾದ್ರೆ, ಕೊಲೆಯಲ್ಲಿ 8 ಜನ, ಕೊಲೆ ಪ್ರಯತ್ನದಲ್ಲಿ 12 ಜನ, ಸುಲಿಗೆಯಲ್ಲಿ 3 ಜನ, ಮನೆ ಕಳ್ಳತನದಲ್ಲಿ 1, ಮಹಿಳೆಯ ಮಾನಭಂಗ ಮಾಡಿರುವಂಥ ಪ್ರಕರಣದಲ್ಲಿ 1, ಅಪಹರಣ ಮಾಡಿರುವಂಥದ್ರಲ್ಲಿ 1, 9 NDPS peddling ಅಂದ್ರೆ ಡ್ರಗ್ ಪೆಡ್ಲಿಂಗ್ ಮಾಡಿದಂಥವ್ರು, ಮತ್ತೆ ಹ್ಯಾಬಿಚುವಲಿ ಈ ಲಿಕ್ಕರ್ ಸೇಲ್ ಮಾಡುವಂಥ ವ್ಯಕ್ತಿ ವಿರುದ್ಧ 1, OC matka cricket betting ಜೂಜಾಟ ಇದರ ಅಡಿಯಲ್ಲಿ ಒಟ್ಟು 6, ಮತ್ತೆ ಹಲ್ಲೆ ಪ್ರಕರಣಗಳಲ್ಲಿ ದೊಂಬಿ ಪ್ರಕರಣಗಳಲ್ಲಿ ಸೇರಿರುವ ಆರೋಪಿಗಳನ್ನ ಸೇರಿ ಒಟ್ಟು 45 ಜನರನ್ನ ನಾವು ಕಳೆದ 4-5 ದಿನದಲ್ಲಿ ಗಡೀಪಾರು ಆದೇಶ ಮಾಡಿ ಆ ಸಂಬಂಧಪಟ್ಟ ಜಿಲ್ಲೆಯಲ್ಲಿ ನಿರ್ದಿಷ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವರು ಗಡೀಪಾರು ಆದೇಶವನ್ನ ಪಾಲನೆ ಮಾಡಬೇಕು ಅನ್ನುವಂಥ ಆದೇಶವನ್ನ ಮಾಡಲಾಗಿದೆ. ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಒಳಗಿನ ದೂರದ ಜಿಲ್ಲೆಗಳಿಗೆ ಮಾಡುವಂತ ಉದ್ದೇಶ ಅವರು ತಮ್ಮ ಊರುಗಳಿಗೆ ವಾಪಸ್ಸು ಬರದೇ ಇರುವಂಥದ್ದು ಮತ್ತು ಅಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಏನಾದರೂ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂಥ ಕೆಲಸ ಮಾಡ್ತಾರೆ ಮತ್ತು ಅಲ್ಲಿ ಲೋಕಲ್ ಸ್ಟೇಷನ್ಗೆ ಅವ್ರು ಹೋಗಿ ರೆಗ್ಯುಲರ್ಲಿ ರಿಪೋರ್ಟ್ ಮಾಡಬೇಕಾಗತ್ತೆ. ಮತ್ತೆ ನಮ್ಮ